ನನಗೆ ಒಡವೆಗಳು ಸಿಗ್ತೆ ನಾನಿಲ್ಲಿಂದ ಹೊರಡೋದಿಲ್ಲ ಸರ್.
ಈಗೆಂತ ನಿನಗೆ ಒಡವೆ ಬೇಕಾ? ಮಾರ್ಕೆಟಲ್ಲಿ ಎಂಥ ಬೆಲೆ ಉಂಟು ಆ ಬೆಲೆ ಕೊಟ್ಟು ಒಡವೆ ತೊಗೊಂಡೋಗು.
ಸರ್, ಏನು ಮಾತಾಡ್ತಿದ್ದೀರಾ ನೀವು? ನಾವು ಒಡವೆನ ಗಿರವಿಗಿಟ್ಟಾಗ ಅವ್ರು ನಮಗೆ ಅರ್ಧದಷ್ಟು ಹಣ ಕೊಟ್ಟಿದ್ದಾರೆ, ಫುಲ್ ಏನು ಕೊಟ್ಟಿಲ್ಲ.
ಅದು ನಮ್ಮ ಪ್ರಾಬ್ಲಮ್ ಅಲ್ಲ. ಸೇಟು ಹತ್ರ ಅರ್ಧ ಹಣ ತೊಗೊಂಡು ಒಡವೆ ಇಟ್ಟದ್ದು ನೀವು, ಅದು ನಿಮ್ಮ ಪ್ರಾಬ್ಲಮ್. ಈಗ ಈ ಸೊತ್ತು ನಮ್ಮದು. ಒಂದು ಕೆಲಸ ಮಾಡು, ಪೂರ್ತಿ ಹಣ ಕೊಡು, ಒಡವೆ ತೊಗೊಂಡು ಹೋಗು.
ಏ ವೀರ, ತುಂಬ ಅತಿಯಾಗಿ ಮಾತಾಡ್ತಿದೀಯ, ಇದು ಅನ್ಯಾಯ ಕಣ.
ಎಂತದ ಅನ್ಯಾಯ? ನ್ಯಾಯನೇ ಹೇಳ್ತಿದ್ದಾನೆ ಅವ. ನಾವು ಶೆಟ್ಟರಿಗೆ ಲೆಕ್ಕ ಕೊಡಬೇಕೋ ಇಲ್ಲವೋ?
ಅಲ್ಲ, ಒಂದು ಹೆಣ್ಣು ಹುಡುಗಿ ನೋವಲ್ಲಿ ಮಾತಾಡ್ತಿದ್ರೆ ಏನೇನೋ ಮಾತಾಡಿ ಮಜಾ ತಗೊಳ್ತಾ ಇದ್ದೀರಾ ನೋಡಿ. ಬಡವ್ರಿಗೆ ಅನ್ಯಾಯ ಮಾಡಿದ್ರೆ ಯಾರಿಗೂ ಒಳ್ಳೇದಾಗಲ್ಲ ಹೇಳ್ತಾ ಇದ್ದೀನಿ.
ವೇದವ್ರೆ, ನಾನು ಮಾತಾಡ್
ಬೇಡ ವಿಕ್ರಮ್, ನೀವೇನೇ ಮಾತಾಡಿದ್ರು ಇವ್ರ ಮನ್ಸುಗಳು ಮಾತ್ರ ಕರ್ಗೋದಿಲ್ಲ. ಮೃಗಗಳು ನೀವು. ಇವಾಗೇನು ನಿಮಗೆ ಹಣ ತಾನೇ ಬೇಕಾಗಿದೆ, ನಾನು ಹೋಗಿ ತಗೊಂಡ್ ಬರ್ತೀನಿ.
ಓಯ್, ಅಪ್ಪ ಮಕ್ಕಳ ಮಧ್ಯೆ ಮತ್ತೆ ದ್ವೇಷ ಹುಟ್ಟುವ ಹಾಗೆ ಮಾಡಬೇಡ.
ಏನ್ ಮಾತಾಡ್ತಾ ಇದ್ದಾರೋ ಅವ್ರಿಗೆ ಅರ್ಥ ಆಗಲ್ಲ.
ಬೇತಾಳ, ಏ ಬೇತಾಳ, ಯಾಕೆ ಆತುರ ಪಟ್ಟೆ? ಸ್ವಲ್ಪ ಸಮಾಧಾನದಿಂದ ಇರ್ಬೇಕಿತ್ತಾನೆ, ನಾನೇನಾದರೂ ಮಾಡ್ತಿದ್ದೆ.
ನಾನು ಸಮಾಧಾನವಾಗಿ ಮಾತಾಡೋ ನಡ್ಕೊಂಡ್ರೆ ಅವರು ಅಲ್ಲಿ ಒಂದು ಹುಡುಗಿ ಜೊತೆ ಹೇಗೆ ಮಾತಾಡ್ಬೇಕಂತ ಗೊತ್ತಾಗಲ್ವ ಅವ್ರಿಗೆ?
ನನಗೆ ಗೊತ್ತು ಅವ್ರು ತಪ್ಪಿದೆ ಅಂತ. ಅದೇ ನೋಡಿ ಬೇತಾಳ, ಕೆಲವೊಂದು ಸಿಚುವೇಶನಲ್ಲಿ ನಾವೇ ಕೈ ಕಟ್ಕೊಂಡು ಇರ್ಬೇಕಾಗುತ್ತೆ.
ವಿಕ್ರಮ್, ನಾನು ನಿನ್ ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಒಂಚೂರು ಮಾನವೀಯತೆನೇ ಇಲ್ಲದೆ ನಡ್ಕೊಂಡ್ರಲ್ಲ ನಿಮ್ಮ ಪಪ್ಪ ಅಣ್ಣ, ಅವ್ರ ತಪ್ಪು ಅಂತ ಹೇಳ್ತಿರೋದು.
ಸರಿ, ಇವಾಗ ದುಡ್ಡು ಅರೇಂಜ್ಮೆಂಟ್ ಹೇಗೆ ಮಾಡ್ತೀಯಾ? ನಾನು ಕೊಡ್ತೀನಿ ತಗೋ.
ನಿನಗೆ ನಾನೇನು ಅಂತ ಗೊತ್ತಿದೆ ತಾನೆ? ಎಷ್ಟೇ ಕಷ್ಟ ಬಂದರೂ ನಾನು ಯಾರ ಮುಂದೆನೂ ಕೈ ಚಾಚಲ್ಲ, ನಾನು ಒಬ್ಬಳೇ ಸಾಲ್ವ್ ಮಾಡ್ತೀನಿ.
ಸಾಲ ಆದರೂ ಅನ್ಕೋ.
ಬೇಡ, ಇವಾಗ ಆಲ್ರೆಡಿ ನೀನು ಮಾಡಿರೋ ಸಹಾಯದ ಋಣ ಬೆಟ್ಟದಷ್ಟಿದೆ. ಇನ್ನೂ ನೀನು ಸಹಾಯ ಮಾಡೋದು ನನ್ಗೆ ಇಷ್ಟ ಆಗಲ್ಲ. ಅದು ಅಲ್ಲದೆ ನೀನು ಸಹಾಯ ಮಾಡ್ತಿರೋದೇನಾದ್ರೂ ನಿಮ್ಮ ಪಪ್ಪಂಗೂ ಅಣ್ಣಂಗೂ ಗೊತ್ತಾದ್ರೆ ನಿನಗೆ ಕಷ್ಟ ಆಗೋದು.
ಹಾಗಲ್ಲ ಬೇತಾಳ.
ಬೇಡ. ಆ್ಯಕ್ಚುಲಿ ಅಂಗಡಿಗೆ ಒಂದಿಷ್ಟು ಐಟಮ್ಸ್ ಹಾಕಿದ್ನಲ್ಲ, ಅದ್ರದ್ದು ಅಡ್ವಾನ್ಸ್ ಬಂದಿದೆ. ನಾನು ಅದನ್ನ ಮನೇಲಿ ಇಟ್ಟಿದ್ದೀನಿ, ನಾನು ಹೋಗಿ ಚೆಕ್ ಮಾಡ್ತೀನಿ ಎಷ್ಟಿದೆ ಅಂತ. ತಲೆ ಕೆಡ್ಸ್ಕೊಬೇಡ.
ಸಾರಿ ಬೇತಾಳ.
ನೀನೇನು ತಪ್ಪು ಮಾಡಿಲ್ಲಪ್ಪ, ಏನಕ್ಕೆ ಪದೇ ಪದೇ ಸಾರಿ ಕೇಳ್ತೀಯ? ಫಸ್ಟ್ ಅಂಗಡಿಗೆ ಹೋಗಿ ನೀನು.
Neenadhena Neenadhena ನಿನ್ನೊಂದಿಗೆ ಈ ಜೀವನ.